ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಹೃತ್ಪೂರ್ವಕ ಕೃತಜ್ಞತಾ ಸಮರ್ಪಣೆ. ಅಂತಾರಾಜ್ಯ ಮಟ್ಟದ ವಚನ ಕಂಠಪಾಠ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆಯಲು ನನಗೆ ಬೆನ್ನೆಲುಬಾಗಿ ನಿಂತು ಎಲೆಮರೆಯ ಕಾಯಂತೆ ಇರುವ ಕಾಣದ ಕೈಗಳ ಶಕ್ತಿ ಅಪಾರ. ಅಂತಹ ಸ್ಫೂರ್ತಿ ಕಿರಣ ವ್ಯಕ್ತಿಗಳ ಪಾದಾರವಿಂದಗಳಿಗೆ ಪೊಡಮೊಟ್ಟು ನನ್ನನ್ನು ಹುರಿದುಂಬಿಸಿದ ಸ್ಫೂರ್ತಿ ಕಿರಣಗಳಿಗೆ ಲಾವಣ್ಯ ಅಂಗಡಿಯ ಶಿರಸಾಷ್ಟಾಂಗ ನಮಸ್ಕಾರಗಳು. ಮೊದಲನೆಯದಾಗಿ ನನ್ನ ಮಾತೃಸ್ವರೂಪಿ ಚಿಕ್ಕಮ್ಮ ಮತ್ತು ನನ್ನ ತಾಯಿ ಹಾಗೂ ಸಮಸ್ತ ಕುಟುಂಬದವರಿಗೂ ಶರಣು ಸಮರ್ಪಣೆ. ಪ್ರತಿ ವರ್ಷ ಪ್ರೋತ್ಸಾಹ ನೀಡಿ ವಚನಗಳು ಪುಸ್ತಕದ ಭಂಡಾರ ಮಾತ್ರವಾಗಿಲ್ಲ, ಅವು ಮಸ್ತಕದ ಭಂಡಾರವಾಗಿ ನಡೆ ನುಡಿಯಲ್ಲಿ ಜನಜನಿತವಾಗಲೆಂದು ಹಿರಿಯ ಅಭಿಲಾಷೆ ಹೊಂದಿದ ಪರಮ ಪೂಜ್ಯ ಪವಾಡ ಶ್ರೀ ಬಸವಣ್ಣ ದೇವರ ಮಠದ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಗಳವರ ಪಾದಾರವಿಂದಗಳಿಗೆ ನನ್ನ ಅನಂತ ಕೋಟಿ ವಂದನೆಗಳನ್ನರ್ಪಿಸುತ್ತೇನೆ. ಹಾಗೂ ನೆಲಮಂಗಲದ ಸಮಸ್ತ ದೈವ ಬಂಧುಗಳಿಗೂ ವಂದನೆಗಳು. ಬೆಳಗಾವಿಯ ಸಂಚಾರಿ ಗುರುಬಸವ ಬಳಗದ ಸಮಸ್ತರೆಲ್ಲರಿಗೂ ನಿರಂತರ ಪ್ರೋತ್ಸಾಹಿಸಿ ಸಾಧನೆಗೆ ಮೂಲ ಕಾರಣೀಕರ್ತು ಶರಣ ಬಂಧುಗಳಾದ ಶ್ರೀ ಮಹಾಂತೇಶ್ ತೋರನ್ಗಟ್ಟಿ ಗುರುಗಳಿಗೆ ನನ್ನ ಅನಂತ ಕೋಟಿ ಧನ್ಯವಾದಗಳು. ಶ್ರೀ ನಾಗನೂರು ರುದ್ರಾಕ್ಷಿ ಮಠ ಬೆಳಗಾವಿಯ ಅಲ್ಲಮ ಪ್ರಭುಗಳಿಗೂ, ಶರಣ ಸಂಸ್ಕೃತಿ ಮತ್ತು ಸಂಸ್ಕಾರ ಶಿಬಿರಕ್ಕೂ, ಶ್ರೀ ರಾಜಶೇಖರ್ ಗುರುವರ್ಯರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಪ್ರೋತ್ಸಾಹದಾಯಕ ಧನ ಸಹಾಯ ಮಾಡಿದ ಬೆಳಗಾವಿಯ ವಿಜಯ ಹಾಸ್ಪಿಟಲ್ನ ಶ್ರೀಯುತ ರವಿ ಪಾಟೀಲ್ ಸರ್ ಮತ್ತು ಉಮಾರಾಣಿ ಶಿಕ್ಷಕಿಯರು ನೆಲಮಂಗಲ ಹಾಗೂ ಶ್ರೀಯುತ ಕೃಷ್ಣಮೂರ್ತಿ ಸರ್ ನಗರಸಭೆಯ ಅಧ್ಯಕ್ಷರು ನೆಲಮಂಗಲ ಇವರೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. Little Stars English Medium School Hirebagewadi ಮುಖ್ಯೋಪಾಧ್ಯಾಯರು ಮತ್ತು ಅಧ್ಯಕ್ಷರು ಹಾಗೂ ಸಮಸ್ತ ಗುರುಬಳಗಕ್ಕೂ ಹಿರೇಬಾಗೇವಾಡಿಯ ಸಮಸ್ತ ಜನತೆಗೂ ನನ್ನ ವಂದನೆಗಳು. ಪ್ರೋತ್ಸಾಹ ನೀಡಿದ ರೂಪಾರಾಣಿ ಪಟ್ಗಾರ್ ಗುರುಮಾತೆಯವರಿಗೆ ನನ್ನ ಮನಪೂರ್ವಕ ಧನ್ಯವಾದಗಳು. ವಚನ ಕಂಠಪಾಠ ಸ್ಪರ್ಧೆಯ ಸಮಸ್ತ ನಿರ್ಣಾಯಕರಿಗೆ ಅನಂತ ಧನ್ಯವಾದಗಳು. ನನಗೆ ಅಭಿನಂದನೆ ಸಲ್ಲಿಸಿದ ಸಮಸ್ತ ದೈವ ಬಂಧುಗಳಿಗೂ, ಸಾಮಾಜಿಕ ಜಾಲತಾಣದವರಿಗೂ, ಬಸವ ಮೀಡಿಯಾ ಬಳಗದವರಿಗೂ, ಪ್ರಸ್ತುತ ನಾನೀಗ ನೆಲೆ ನಿಂತಿರುವ ಬೈಲಹೊಂಗಲ್ ತಾಲೂಕಿನ ಸಾನಿಕೊಪ್ಪ ಗ್ರಾಮದವರಿಗೂ, ಅವರಿವರೆನ್ನದೇ ನಾಡಿನ ಸಮಸ್ತರೆಲ್ಲರಿಗೂ ನನ್ನ ಮನಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಹೀಗೆ ನಿಮ್ಮ ಅನಂತ ಆಶ್ರಯ ಹಾರೈಕೆ ನನ್ನ ಮೇಲಿರಲಿ. ಇಂತಿ ನಿಮ್ಮೆಲ್ಲರಿಗೂ ಚಿರಋಣಿ ಲಾವಣ್ಯ ಅಂಗಡಿ, ಹಿರೇಬಾಗೇವಾಡಿ.